ನೋಡಿ ಈಗ ಸಂಕ್ರಾಂತಿ ಹಬ್ಬ ಬಂತು ನೋಡಿ, ಅದಕ್ಕೆ ಬಾಳೆಗೊನೆಗಳು ಬೇಕು ಅಂತ ಆರ್ಡ್ರ್ ಬಂದಿದೆಯಾ. ಹಾಗೆ ಫ್ರೆಂಡ್ಸ್ ಇಲ್ಲಿ ನೋಡಿ, ಇಲ್ಲೊಂದು ತೆಂಗಿನ ಗಿಡ ಮೊಳಕೆ ಒಡೆದು ಬಂದಿದೆ. ಇದೇನಾದರೂ ನಾನು ಇಲ್ಲೇ ಬಿಟ್ಟಿದ್ದರೆ ನಿಜವಾಗ್ಲೂ ಹೌದು, ಇದು ಹಂದಿ ಪಾಲಾಗುತ್ತೆ. ಹಾಗಾಗಿ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ ಫ್ರೆಂಡ್ಸ್. ಏನಂತಂದರೆ ನನಗೆ ಈಗ ಈ ಮಂತಲ್ಲಿ ಒಂದು ಎರಡು ಮೂರು ವ್ಲಾಗ್ ಮಿಸ್ ಆಗಿದೆ ನೋಡಿ, ಅದೆಲ್ಲನೂ ಕವರ್ ಮಾಡಬೇಕು ಅಂತ ಇತ್ತು. ಹಾಗಾಗಿ ಇತ್ತೀಚೆಗೆ ಒಂದು ಎರಡು ಮೂರು ದಿನದಿಂದ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊತ ಇದ್ದೀನಿ. ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ ಎಲ್ಲನೂ ಕ್ಯಾಪ್ಚರ್ ಮಾಡಿದ್ದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಆಗುತ್ತೆ ವಿಡಿಯೋ. ಹಾಗಾಗಿ ಅದೇ ಒಂದು ವ್ಲಾಗನ್ನು ಮಾಡಿ ಹಾಕುವ ಅಂತ ಇವಾಗ ಇಂಟ್ರೊಡಕ್ಷನ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೇ ವ್ಲಾಗೇನೆ ಇಂಟ್ರೊಡಕ್ಷನ್ಗೆ ಐತೆ ಆಯ್ತಾ ಗೈಸಿದ್ದು. ಹಾಗೆ ಈ ವ್ಲಾಗಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತಂದರೆ ಗಡ್ಡೆ ಗೆಣಸುಗಳ ಬಗ್ಗೆ ಇದೆ ಆಯಿತಾ. ಅದನ್ನು ನೆಡೋದಾಗಿರ್ಬೋದು, ಕೀಳೋದು, ಹಾಗೆ ಅಡುಗೆ ಎಲ್ಲನೂ ಬೇರೆ ವ್ಲಾಗಲ್ಲೇ ಮಾಡ್ತೀನಿ ನಾನು. ಇದರಲ್ಲಿ ನೆಡೋದಾಗಿರ್ಬೋದು, ಕೀಳುವಂಥದ್ದೆಲ್ಲನೂ ತುಂಬ ಖುಷಿಯಾಗುತ್ತೆ. ಹಾಗೆ ಇದು ಇದರಿಂದ ನಿಮಗೊಂದು ಯೂಸ್ಫುಲ್ ಆಗ್ಬೋದು ಅಂತ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಮುಂದೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ ಗೈಸ್. ಹಾಗೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go friends. ನೋಡಿ ಈಗ ಸಂಕ್ರಾಂತಿ ಹಬ್ಬ ಬಂತು ನೋಡಿ, ಅದಕ್ಕೆ ಬಾಳೆಗೊನೆಗಳು ಬೇಕು ಅಂತ ಆರ್ಡ್ರ್ ಬಂದಿದೆಯಾ. ಹಾಗಾಗಿ ನಮ್ಮ ತೋಟದಲ್ಲಿರುವಂಥ ಇದಿಷ್ಟು ಬಾಳೆಗೊನೆಯನ್ನು ಇವತ್ತು ಮಾರಾಟ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಬೆಳವಣಿಗೆ ಆಗಿದೆ. ಇದು ಯಾವ ಇದು ಅಂತಂದರೆ ಕರ್ಬಾಳೆ ಆಯಿತಾ. ಇದು ನಾವು ನಮ್ಮ ಹೊನ್ನಾವರದಲ್ಲೆಲ್ಲ ಇದಕ್ಕೆ ಕರ್ಬಾಳೆ ಅಂತ ಕರಿತೀವಿ. ನೀವು ಯಾವ ಬಾಳೆಹಣ್ಣು ಹೆಸರಿಂದ ಕರಿತೀರಿ ಅಂತ ತಿಳಿಸಿ ಆಯಿತಾ. ಈ ಬಾಳೆಗೆ ನಾವು ಇದಕ್ಕೆ ಕರ್ಬಾಳೆ ಹಣ್ಣು ಅಂತ ಕರಿತೀವಿ. ಇದು ತುಂಬ ಥಂಡಿ ಅಂಶ ಇರ್ತದೆ. ಈ ಬಾಳೆಹಣ್ಣು ತಿಂದರೆ ಜಾಸ್ತಿ ನೆಗಡಿ, ಶೀತ ಈ ಥರದ್ದಾಗುತ್ತೆ. ಹಾಗೆ ಆಯಿತಾ ಈ ಬಾಳೆಹಣ್ಣಿನ ಲಕ್ಷಣ. ಹಾಗೆ ಇದು ಕರ್ಬಾಳೆ ಹಣ್ಣು ಸುಮಾರಷ್ಟು ಇದೆ ಅಲ್ವಾ, ಒಂದು ಐದುನೂರರ ಮೇಲೆ ಇರ್ಬೋದು ಕಾಯಿ ಇದಕ್ಕೆ. ಈಗ ರೇಟು ಕೂಡ ತುಂಬ ಇದೆ, ಎರಡು ರೂಪಾಯಿ ಮೂರು ರೂಪಾಯಿ ಹತ್ರ ಇದೆ ಒಂದೊಂದು ಬಾಳೆಕಾಯಿಗೆ. ಹಾಗೆ ಆಯಿತಾ ಗೈಸ್. ಇದು ನೋಡಿ ಹಿಪ್ಪಲೆ ಗಿಡ. ಮೆಣಸಿನ ಬಳ್ಳಿಗೆಲ್ಲ ನಾವು ಮೆಣಸಿನ ಕಾಳು ಮಾಡೋದಕ್ಕೆಲ್ಲ ಗಿಡ ಮಾಡ್ತೀವಲ್ಲ, ಕಷೆ ಗಿಡ, ಅದಕ್ಕೆ ನಾವು ಬಳಸೋದು ಹಿಪ್ಪಲೆ ಗಿಡ ಅಲ್ವಾ. ಹಾಗಾಗಿ ನೋಡಿ ನಮ್ಮ ತೋಟದಲ್ಲೆಲ್ಲ ಇದೆ ಹಿಪ್ಪಳಿ ಗಿಡ. ಈಗ ಒಂದಿಷ್ಟು ಗಿಡಗಳನ್ನ ತಗೊಂಡಿದ್ದೀನಿ ನಾನು ಕಟ್ ಮಾಡಿ. ಇದರಿಂದ ಕಷೆ ಮಾಡೋದಕ್ಕಾಗ್ತದೆ ನೋಡಿ. ಹಾಗಾಗಿ ಈಗ ಇದ್ರ ಕಷೆ ಮಾಡೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ ಮುಂದೆ ಹೋದಾಗೆ. ಈಗ ಇದನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಈಗ ಇದನ್ನು ಮುಂದೆ ಏನು ಮಾಡೋದು ಅಂತೆಲ್ಲ ನಿಮಗೆ ತಿಳಿಸ್ತೀನಿ ನೋಡಿ. ಈ ಥರ ಗಿಡಗಳು ಬಂದಿರುತ್ತಲ್ಲ ಟೊಂಕೆ ಟೊಂಕೆ, ಅದೆಲ್ಲನೂ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಈಗ ಕಟ್ ಮಾಡಿದ್ದಾಗಿದೆ. ಈಗ ಮುಂದಿನ ಸ್ಟೆಪ್ ಏನಂತ ನೋಡೋಣ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಂದು ತೆಂಗಿನ ಗಿಡ ಮೊಳಕೆ ಒಡೆದು ಬಂದಿದೆ. ಇದೇನಾದರೂ ನಾನು ಇಲ್ಲೇ ಬಿಟ್ಟಿದ್ದರೆ ನಿಜವಾಗ್ಲೂ ಹೌದು, ಇದು ಹಂದಿ ಪಾಲಾಗುತ್ತೆ. ಹಾಗಾಗಿ ಇದನ್ನು ಮನೆ ಹತ್ತಿರ ತಗೊಂಡೋಗಿ ನೆಡಬೇಕು. ಈಗ ಇದನ್ನು ಕಿತ್ಕೊಂಡು ಹೋಗಬೇಕು ಆಯಿತಾ. ಇದು ತುಂಬ ಗಟ್ಟಿ ಇದೆ, ಬರ್ತದೆ ಇಲ್ವ ಅಂತ ಗೊತ್ತಿಲ್ಲ, ಬರ್ತಾ ಇಲ್ಲ ಗೈಸ್. ಇದು ನಿಜವಾಗ್ಲೂ ತುಂಬ ಗಟ್ಟಿ ಇದೆ. ಎಸ್, ಬಂತು ಗೈಸ್ ನೋಡಿ. ಇದೆಷ್ಟು ಚೆನ್ನಾಗಿರುವಂಥ ಕಾಯಿ ಸಸಿಯಾಗಿದ್ದು ಇದು ಹಂದಿ ಪಾಲಾಗೋದು ತುಂಬ ಬೇಜಾರಾಗುತ್ತೆ ಅಲ್ವಾ. ಹಾಗಾಗಿ ಮನೆಗೆ ತಗೊಂಡೋಗಿ ನೆಡುವ.
ನಮ್ಮ ಹೊನ್ನಾವರದಲ್ಲೆಲ್ಲ ಮಳೆಗಾಲದಲ್ಲಿ ತೆಂಗಿನ ಮರಗಳ ಸುಳಿ ಕಟ್ಟಿ ಸತ್ತೋಗ್ತಾ ಇರ್ತವೆ. ಹಾಗೆ ನಾನು ವ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇದ್ದೆ ನೋಡಿ ತೆಂಗಿನ ಮರಗಳು ಸತ್ತೋಗೋದನ್ನು. ಹಾಗಾಗಿ ನಮಗೆ ಪ್ರತಿ ವರ್ಷ ಹೊಸ ಗಿಡಗಳನ್ನೆಲ್ಲ ತಯಾರು ಮಾಡ್ತಾ ಇರಬೇಕಾಗ್ತದೆ. ಅದಕ್ಕೆ ಈ ಥರದ ಮೊಳಕೆ ಬಂದಿರುವಂಥ ಕಾಯಿಗಳು ಸಹಾಯ ಆಗ್ತದೆ. ಮತ್ತು ನರ್ಸರಿಯಿಂದ ಯಾಕೆ ನಾವು ತೆಂಗಿನ ಗಿಡಗಳನ್ನೆಲ್ಲ ತಂದು ನೆಡೋದಿಲ್ಲ ಅಂತಂದರೆ ಅಲ್ಲಿ ಈ ಥರ ನಾಟಿ ಗಿಡಗಳು ಸಿಗೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ತೆಂಗಿನ ಗಿಡಗಳಾಗಿರ್ಬೋದು, ಅಡಿಕೆ ಗಿಡಗಳನ್ನೆಲ್ಲ ತಯಾರು ಮಾಡೋದು. ಅದಕ್ಕೆ ನಾನು ಈ ಥರದ ಮೊಳಕೆ ಬಂದಿರುವಂಥ ತೆಂಗಿನಕಾಯಿ ಎಲ್ಲ ಸಿಗ್ತದೆ ತೋಟದಲ್ಲಿ, ನಮಗೆ ಕೈಗೆ ಸಿಗದೆ ಇರುವಂಥದ್ದೆಲ್ಲ ಅಲ್ಲೇ ತೋಟದಲ್ಲೇ ಗಿಡ ಆಗ್ತದೆ. ಅದನ್ನೆಲ್ಲ ತಂದು ನಾವು ಈ ಥರ ಮಣ್ಣಲ್ಲಿ ಹೂತಿಟ್ಬಿಟ್ರೆ ಹಾಗೆ ಎರಡು ವರ್ಷಕ್ಕೊಂದ್ಸರಿ ಎಲ್ಲ ನಮಗೆ ಈ ಥರ ಗಿಡಗಳನ್ನೆಲ್ಲ ಕಿತ್ತು ನೆಡ್ಬೋದು ನೋಡಿ. ಮತ್ತು ಸಹಾಯ ಆಗ್ತದೆ ಇದು ನಮಗೆ, ಒಳ್ಳೆ ಗಿಡಗಳು ಕೂಡ ಸಿಗ್ತದೆ. ಹಾಗಾಗಿ ಈ ಥರ ತಂದು ನೆಡೋದು ನಾನು. ಅದಾದಮೇಲೆ ಕೆಸುವಿನ ಗಡ್ಡೆ ಅಂದರೆ ಯಾರಿಗಿಷ್ಟ ಅಂತ ಎಲ್ಲರೂ ಕೂಡ ಹ್ಯಾಂಡ್ಸ್ ಆಫ್ ಮಾಡಿ ಆಯಿತಾ. ಯಾಕೆಂದರೆ ನನಗಂತೂ ಈ ಗಡ್ಡೆ ಗೆಣಸುಗಳಲ್ಲಿ ಕೆಸುವಿನ ಗಡ್ಡೆ, ಸುವರ್ಣ ಗಡ್ಡೆ ಎಲ್ಲ ಅಂತಂದರೆ ತುಂಬಾ ಫೇವ್ರೇಟ್. ಹಾಗೆ ನಮ್ಮನೇಲಿ ನಾನು ಒಂದೆರಡು ಕೆಸುವಿನ ಗಡ್ಡೆ ಗಿಡಗಳನ್ನ ಕೂಡ ಬೆಳೆಸಿದ್ದೀನಿ. ಮತ್ತು ಕೆಸುವಿನ ಗಡ್ಡೆ ಇದು ಇಷ್ಟು ದೊಡ್ಡ ಇದೆ ನೋಡಿ, ಅದನ್ನು ಈ ಸಮಯದಲ್ಲೂ ಕೂಡ ನೆಡ್ತಾರೆ, ಮಳೆಗಾಲದಲ್ಲೂ ಕೂಡ ನೆಡ್ತಾರೆ. ನಾನು ನಮ್ಮನೇಲಿ ಹೆಗ್ಗಣ ಮತ್ತು ಹಂದಿಗಳ ಕಾಟ ನೋಡಿ ಅದಕ್ಕೆ ಮೊದಲೇನೆ ಏನಿದ್ರು ಗಡ್ಡೆ ಗೆಣಸುಗಳ ಕೆಲಸ ಆಗಿರ್ಬೋದು, ಅದರ ಜಾಗರೂಕತೆ ಎಲ್ಲ ಮಾಡ್ಕೋಬೇಕು. ಹಾಗಾಗಿ ಒಂದು ದೊಡ್ಡ ಹೊಂಡ ತೆಗೆದಿದ್ದೀನಿ. ಅದರಲ್ಲಿ ಈ ಎಂತೇಳಿ ಅಡಿಕೆ ಮರದ್ದು ಒಣಗಿರುವಂಥ ಜಂಗ್ ಇರ್ತದೆ ನೋಡಿ, ಅಡಿಕೆ ಕೊನೆದು. ಅಡಿಕೆ ಎಲ್ಲ ತೆಗೆದಾದ ನಂತರ ಒಂದು ಜಂಗ್ ಅಂತ ಸಿಗ್ತದೆ ಅಡಿಕೆ ಕೊನೆದು ಅದು. ಆಮೇಲೆ ಬಾಳೆ ಮರದ್ದು ಕೆಲವೊಂದಿಷ್ಟು ಕಸಗಳಾಗಿರ್ಬೋದು, ಈ ಥರದ್ದೆಲ್ಲನೂ ಹಾಕಿ ಆ ಗಡ್ಡೆಯನ್ನು ಕೂಡ ಈ ಥರ ಮಣ್ಣಲ್ಲಿ ಮುಚ್ಚಿಟ್ಟದ್ದು. ಇದಕ್ಕೆ ಮತ್ತೆ ನೀರನ್ನು ಕೊಡ್ತಾ ಹೋಗ್ಬೇಕು ಈಗ ದಿನ. ಮತ್ತೆ ಈ ಥರ ಗಟ್ಟಿ ಒತ್ತಿಡ್ಬೇಕು, ಇಲ್ಲ ಅಂತಂದ್ರೆ ಹಂದಿಗಳು ಜಾಡಲ್ಲಿ ಹಾಗೆ ಹಾಕೊಂಡು ಹೋಗ್ಬಿಡ್ತದೆ. ಅದಕ್ಕೆ ಈ ಥರ ನೆಟ್ಟಿದ್ದು. ಇದು ಕೂಡ ನಮಗೆ ಮಳೆಗಾಲದಲ್ಲೇ ಹೀಗೆ ಮತ್ತೆ ಬೇಸಿಗೆಗಾಲದಲ್ಲೆಲ್ಲ ಸಿಗ್ತಾ ಹೋಗ್ಬೋದು. ಇದು ನಾನು ಹೋದ ವರ್ಷ ನೆಟ್ಟಿದ್ದು, ಈ ವರ್ಷ ಇಷ್ಟು ದೊಡ್ಡಾಗಿದೆ ಅಂದ್ರೆ ನಮ್ಮ ಹೋದ ವರ್ಷ ಇನ್ನೂ ಸಣ್ಣ ಗಡ್ಡೆ ಇತ್ತು, ಇವಾಗ ಒಂದು ಸ್ವಲ್ಪ ನರ ದೊಡ್ಡಾಗಿದೆ. ಹಾಗೆ ಮತ್ತೆ ನೆಟ್ಟಿದ್ದು. ಇನ್ನು ಬರುವ ವರ್ಷ ನಮಗೆ ಉದ್ದವಾದ ಗಡ್ಡೆ ಸಿಗ್ತದೆ ಕೆಸುವಿನ ಗಡ್ಡೆ. ಹಾಗೆ ಫ್ರೆಂಡ್ಸ್, ಹಿಪ್ಪುಳಿ ಗಿಡವನ್ನೆಲ್ಲ ಕಟ್ ಮಾಡ್ಕೊಂಡು ಬಂದಿದ್ದೇನೆ ನೋಡಿ, ಅದೆಲ್ಲನೂ ಈ ಥರ ಅಡಿಕೆ ಮರದ ಬುಡದಲ್ಲೇ ನೆಟ್ಬಿಟ್ಟಿದ್ದೀನಿ. ಕವರೆಲ್ಲ ಹಾಕಿ ನೆಡೋದಕ್ಕಿಂತ ನಾವು ಅಡಿಕೆ ಮರದಲ್ಲಿ ಅಡಿಕೆ ಮರದಲ್ಲೇ ನೆಟ್ಟು ಅದಕ್ಕೆ ಕಸಿ ಕಟ್ಟೋದಿದೆಯಲ್ಲ, ಅದು ತುಂಬ ಉತ್ತಮವಾದ ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಥರ ಮಾಡಿದ್ದೀನಿ.
ಇವೆಲ್ಲ ವಿಡಿಯೋಗಳು ನಿನ್ನೆ ಮೊನ್ನೆ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರುವಂಥ ಕ್ಲಿಪ್ಪಿಂಗ್ಸೇ, ಹಾಗಾಗಿ ತುಂಬ ಹಳೇದೇನು ಅಂತ ಅಂದ್ಕೊಳ್ಳೋದೇನು ಬೇಡ. ಹಾಗಾಗಿ ಇವತ್ತು ಮಧ್ಯಾಹ್ನ ಏನು ಮಾಡ್ತಿದ್ದೀವಿ ಅಂತಂದರೆ, ನಮ್ಮನೇಲಿ ಸುವರ್ಣಗಡ್ಡೆ ಇದೆ ನೋಡಿ. ಈ ವಿಡಿಯೋದಲ್ಲಿ ಗಡ್ಡೆ ಗೆಣಸುಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ, ಹಾಗೆ ಅದರ ತಕ್ಕಂಗೆ ವಿಡಿಯೋವನ್ನು ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಗಡ್ಡೆ ಗೆಣಸುಗಳ ಕೀಳುವಂಥ ಕೆಲಸ ಮಾಡ್ತಾ ಇದ್ದೀವಿ ಇವಾಗ. ಸುವರ್ಣಗಡ್ಡೆ ಅದು
ನೋಡು,
ಎಲ್ಲ ಎಲ್ಲ ಸೇಣ ಸೇಣದು.
ಸಣ್ಣದು, ಅದೆಲ್ಲ ಹುಗ್ದಾಕೋದಯ್ಯ, ಎಂತಕ್ಕೂ ಬರೋದಿಲ್ಲ.
ಈಗ ಅಲ್ಲೊಂದು ಮುಟ್ಟಿದವನಿದು ಅಲ್ಲದೆ
ಹ್ಞೂ, ಅಲ್ಲೊಂದು ದೊಡ್ಡದದೆ ಹಂಗಂತ.
ಇಲ್ಲಿ ದೊಡ್ಡದದ, ಈಗ ಒಂದು ಮುಟ್ಟಿ ದೊಡ್ಡದದ ಈಗ ನೋಡು. ಹೌದೇ ನೋಡಿ, ಈಗ ಅಲ್ಲಿ ಇದು ಪೂರ್ಣ ಅಲ್ಗದೆ ನೋಡು.
ಕಾಯಿ ಆಯ್ತು,
ಹಾಂ, ಹೋಯ್ತು ಅದು ಇಲ್ಲಿವರೆಗೂ ಅದೇ.
ನಾನಿತ್ತಲ್ಲಿವರೆಗೂ.
ಅದು ಒಟ್ಟು ಆಗೋದು ಹಾಕುದು ಹೇಗೆ?
ಹ್ಞೂ
ಕೈಯೆಲ್ಲ ಮಣ್ಣು ಬಿಡಿಸ್ರಿ.
ಕೈಲಿ ಮಣ್ಣು ಬಿಡ್ಸೋಕೆಂತ ಆಯ್ತು.
ಅದೇ
ದೊಡ್ಡ ದೊಡ್ಡ ಗೆಡ್ಡೆ ಅದೇ ಅಲ್ಲಿ. ಹಾಂ, ಅದು ಹೌದು.
ಅದು ಅದು ಅಲ್ಲ, ಅದು ಇದು ಹಂಚನ್ ತುಂಡು,
ತುಂಡು ಹಾಕೋದೊಳು ಗಟ್ಟಿಯಾಗದೆ ಗೆಡ್ಡೆ. ಹಾಂ, ಅದು ಅದು ಕಾಯಿ ಆಯ್ತು ನೋಡಿ.
ಇದು ಸಣ್ಣದೇ ಅಮ್ಮ.
ಇಲ್ಲವೇ ನೋಡು.
ಅದೇ ಇದೇ ಸಣ್ಣದು, ಕೆಳ
ಅದು ಮರಿ ಮರಿನೇ ಮರಿ ಹಾಕೊಂಡದು ಸಣ್ಣ
ಹ್ಞೂ
ಮರಿ.
ಮರಿ ಅದು ಸಣ್ಣ ಸಣ್ಣದು.
ಹ್ಞೂ ಹಾಗೆ ಅದು
ಅದು ಮತ್ತೆ ನೀರಂಡೇನಪ್ಪ.
ಅದು ದೊಡ್ಡ ಗಡ್ಡಿಯ, ಅದು ದೊಡ್ಡ ಗಡ್ಡಿ.
ಹ್ಞೂ
ನಾನು ಹೇಳಲಿಲ್ಲ, ಒಂದು ಮುಟ್ಟಿ ಅದು ಹೇಳಿ ಪುಟ್ಟಿಲ್ಲ
ಏ ಅದರೆಲ್ಲ ಮೂರ್ನಾಲ್ಕು ಅದ ನೋಡಿ.
ಅಲ್ಲ, ಅದೇನು ಸಣ್ಣ ಸಣ್ಣ ಗಡ್ಡೆ ಆಯಿತು.
ಅದೆಲ್ಲ ಅದು ಹೋದರ್ಸೆ ಸಣ್ಣ ಸಣ್ಣ ಮೊಳಕಿದನ್ನೆಲ್ಲ ಹುಗ್ದಾಕಿರೋದು ಜೊತೆಗೆ.
ಹಾಂ, ಹಂಗೆ ಹಂಗಾಯ್ತು.
ಹ್ಞೂ,
ಹಾಂ, ಅದು ಒಂದೇ ಬಿಡೋದು. ಹ್ಞೂ, ಅದು ಒಂದು ಬಿಡೋದು
ಅದರಿಂದ ಸಣ್ಣ ಸಣ್ಣದೆಲ್ಲ ಅದ್ರಾಗೆ ಹಾಕ್ಬಿಟ್ರೆ ಆಯಿತು, ಅದ್ರಾಗೆ ಹೊಂಡದಾಗೆ.
ಎಂತ್ರಾಗೆ.
ಅದೇ ಹಿಂಗಾಗೋದು.
ಹಾಂ,
ಮತ್ತೆ ಎಂಥದ್ದು?
ಹಾಂ,
ಮತ್ತು ಅದು ಇದು ಒಂದೇ ತೆಗೆದಿಡುವನಿ, ಅದೆಲ್ಲ ಅದ್ರಾಗೆ ಹಾಕಿ ಹುಗ್ದಾಕ್ಬಿಟ್ರೆ ಆಯಿತು.
ಅದು ಹಿಂಗಿನ ಗೆಂಡಿ ಹಾಕ್ರೆ ಮಾತ್ರ ದೊಡ್ಡಕ್ಕಾಯ್ತದ ಅದು.
ಹ್ಞೂ
ಇಲ್ವಾ, ಅದು ದೊಡ್ಡ ಆಯ್ತಿತ್ತು. ಅದು ಸಣ್ಣ ಸಣ್ಣ ಇದ್ರಾಗ ನೆಟ್ಟರು ಅದು ಅಲ್ಲಿ.
ಹ್ಞೂ ಬೀಳ ಬೀಳದು ಸಣ್ಣದು.
ಹಾಂ, ಮತ್ತಿಲ್ಲ.
ನಾವು ಹೋದ ವರ್ಷ ಎಂತ ಮಾಡಿದ್ವಿ, ಇನ್ನೊಂದು ದೊಡ್ಡ ಸುವರ್ಣಗಡ್ಡೆ ಕಿತ್ತಿದ್ವು. ಅದರ ಮಧ್ಯದಲ್ಲಿರುವಂಥ ಸುಳಿಗೆ ಅಂದ್ರೆ ನೆಡ್ತೀವಿ, ಅದಕ್ಕೆ ಬೀಜ ಇರ್ತದೆ ನೋಡಿ. ಅದನ್ನ ನೆಡುವಾಗ ಇನ್ನೊಂದಿಷ್ಟು ಸಣ್ಣ ಸಣ್ಣದೆಲ್ಲ ಇತ್ತು, ಅದನ್ನು ಅದ್ರ ಜೊತೆಗೆ ಹಾಕಿ ನೆಟ್ಟಿಟ್ಬಿಟ್ಟಿದ್ವಿ. ಹಾಗಾಗಿ ಈ ವರ್ಷ ಕೀಳೋದಿಕ್ಕೂ ಕಷ್ಟ ಆಯ್ತು, ಮತ್ತೆ ಈ ಗಡ್ಡೆನೂ ಕೂಡ ದೊಡ್ಡ ಆಗೋದಿಕ್ಕೆ ಬಿಡ್ಲಿಲ್ಲ. ಹಾಗಾಗಿ ಈ ವರ್ಷ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಆಗಿ ನೆಡ್ತಾ ಇದ್ದೀವಿ. ಅಲ್ಲೇ ಒಂದಿಷ್ಟು ಹಕ್ಕಲ ತರನೇ ಮಾಡಿಬಿಟ್ಟಿದೀವಿ ಸುವರ್ಣಗಡ್ಡೆದು. ಹಂದಿ ನಮ್ಗೆ ಇನ್ನು ಎಷ್ಟು ಇಡ್ತದೆ ಅಂತ ಗೊತ್ತಿಲ್ಲ. ಮನೆ ಹತ್ರ ನೆಟ್ರೆ ಏನು ಮಾಡೋದಿಲ್ಲ, ತೋಟದಲ್ಲೆಲ್ಲ ನೆಟ್ಬಿಟ್ರೆ ಇಡೋದಿಲ್ಲ. ಹಾಗಾಗಿ ಎಲ್ಲನೂ ಸಣ್ಣ ಸಣ್ಣ ಸುಳಿ ಇರುವಂಥ ಗಡ್ಡೆಗಳೆಲ್ಲನೂ ಇತ್ತು. ಅದೆಲ್ಲನೂ ಇದೇ ಥರ ಅಲ್ಲೇ ಮಣ್ಣಲ್ಲೇ ಬೇರೆ ಬೇರೆ ಕಡೆನೇ ಒಂದೊಂದೇ ಬುಡ ಮಾಡಿ ಸಪ್ರೇಟ್ ಸಪ್ರೇಟ್ ಹುಗ್ದಿದ್ದೀವಿ. ನೋಡಬೇಕು ಬರುವ ವರ್ಷ ಇನ್ನು ಎಷ್ಟು ನಮಗೆ ಸುವರ್ಣಗಡ್ಡೆ ಸಿಗ್ತಂತ. ಈ ಗಡ್ಡೆನೂ ಸುಮಾರಷ್ಟು ದೊಡ್ಡ ಇದೆ ಅಲ್ವಾ. ಹಾಗೆ ನಮ್ಮ ಮನೇಲಿ ಸುವರ್ಣಗಡ್ಡೆ ಎಲ್ಲನೂ ಯಾವಾಗಲೂ ಬೆಳೀತಾ ಇರ್ತೀವಿ. ಹಾಗೆ ನೋಡಿ ಈ ಥರ ಎಲ್ಲ ನೆಡೋದು. ಸುವರ್ಣಗಡ್ಡೆಗೆ ನಾವು ನೆಡುವಾಗ ಯಾವಾಗಲೂ ಬೂದಿಯನ್ನು ಹಾಕಿ ನೆಡಬೇಕು. ಇದು ದಾದ್ನವ್ರು ನಮಗೆ ಹೇಳ್ಕೊಟ್ಟಿದ್ದು. ಹಾಗೆ ನೋಡಿ ಈ ಥರದ ಸಣ್ಣ ಸಣ್ಣ ಗಡ್ಡೆ ಎಲ್ಲನೂ ಅದ್ರ ಜೊತೆಗೆ ಅದು ತಾಯಿ ಗಡ್ಡೆ ಏನಿರ್ತದೆ ನೋಡಿ ಸುವರ್ಣಗಡ್ಡೆ, ಅದು ಮರಿ ಕೂಡ ಹಾಕ್ತದೆ. ಮತ್ತೆ ನಾವು ಹೋದ ವರ್ಷ ಅದ್ರ ಜೊತೆಗೆ ಇನ್ನೊಂದಿಷ್ಟು ಗಡ್ಡೆಗಳನ್ನು ಕೂಡ ಹಾಕಿದ್ದೀವಿ. ಅದು ಇದು ಎಲ್ಲನೂ ಸೇರಿ ಒಂದಿಷ್ಟು ಸಣ್ಣ ಸಣ್ಣ ಗಡ್ಡೆಗಳ ರಾಶಿನೇ ಸಿಕ್ಕಿತು. ಹಾಗೆ ಇದು ಬಂದು ದೊಡ್ಡ ಗಡ್ಡೆ. ಮತ್ತೆ ನೋಡಿ ದೊಡ್ಡ ಗಡ್ಡೆ ಹಿಂಗಿದೆ ಅಲ್ವಾ, ಚೆನ್ನಾಗಿದೆ. ಮತ್ತೆ ದೊಡ್ಡ ಗಡ್ಡೆ ಇದು ನೋಡಿ. ಸುವರ್ಣಗಡ್ಡೆಯಲ್ಲಿ ಎರಡು ಮೂರು ರೀತಿಯಾದಂಥ ವಿಧಗಳೆಲ್ಲನೂ ಇದೆ. ಇದು ಯಾವುದು ಅಂತ ನನಗೆ ಗೊತ್ತಿಲ್ಲ ಗೈಸ್. ಹಾಗೆ ಇದು ಒಳಗಡೆಗೆ ಸ್ವಲ್ಪ ಆರೆಂಜ್ ಮತ್ತೆ ವೈಟ್ ಕಲರಲ್ಲಿ ಇರ್ತದೆ. ನಾನು ನಿಮಗೆ ಕಟ್ ಮಾಡಿದವಾಗೆಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ಇದರಲ್ಲಿ ಒಂದು ಕರಿ ಸುವರ್ಣಗಡ್ಡೆ ಅಂತ ಬರ್ತದೆ, ಅದು ತುಂಬಾ ರುಚಿ ಅಂತ ಹೇಳ್ತಾರೆ. ಹಾಗೆ
ಅಮ್ಮೊಂದು ಬ್ರಷ್ ಕೊಡ್ತೀಯನೆ?
ಎಂತಕ್ಕೆ?
ತಿಕ್ಕ ತೊಳೋಕೆ
ಹಾ, ಬ್ರಷ್ನಾಗೆಲ್ಲ ತಿಕ್ಕುದಲ್ಲ ಅದು.
ಚೊಕ್ಕ ಐತಿತ್ತು ಹೇಳಿ ಬೇಗ.
ಚೊಕ್ಕ ಆಯ್ತದ ತೊಳೆದು. ಹೊಸ್ಲಲ್ಲೆಲ್ಲ ಇತ್ತು ಬೇಡ ಒಯ್ ಬದಿಗೆಲ್ಲ.
ರಾತ್ರಿ ಕಿತ್ತಿಟ್ಟು ಹೆಗಲು ಹೊತ್ಕೊಂಡು ನಡೆದು ಬಿಡೋದು.
ಸುವರ್ಣಗಡ್ಡೆಯನ್ನು ನೆಡೋಕೆ ಬೂದಿ ಅಂತ ಹಾಕಿ ನೆಡ್ತಾರೆ ಅಂತಂದ್ರೆ ಮಣ್ಣು ಸಡಿಲಾಗಬೇಕು, ಹಾಗೆ ಗಡ್ಡೆ ಬೆಳೆಯೋದಕ್ಕೆ ಪೋಷಕಾಂಶಗಳೆಲ್ಲನೂ ಜಾಸ್ತಿ ಕೊಡಬೇಕು. ಹಾಗೆ ಗಡ್ಡೆಗೆ ಹುಳಗಳೇನು ತಾಗಬಾರ್ದು ಅಂತೇಳಿ ನಾವು ಬೂದಿಯನ್ನು ಹಾಕಿ ನೆಡೋದು. ಹಾಗೆ ಈಗ ತೊಳೆದಿರುವಂಥ ಗಡ್ಡೆಯನ್ನು ನಾವು ಆಗಿಂದಾಗೆ ಅಡುಗೆಯನ್ನೆಲ್ಲ ಮಾಡೋದಕ್ಕೆ ಆಗುದಿಲ್ಲ. ಇದನ್ನ ಒಂದು ಮೂರರಿಂದ ನಾಲ್ಕು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು, ಇಲ್ಲಾಂತಂದ್ರೆ ಬಾಯಿ ಕಚ್ಚುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅದರಲ್ಲಿ ಸೊನೆ ಇರ್ತದೆ ನೋಡಿ, ಅದರಿಂದ ಬಾಯಿ ತುರ್ಕಿ ಆಗ್ತದೆಯಂತೆ. ಹಾಗಾಗಿ ಒಂದು ನಾಲ್ಕರಿಂದ ಐದು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದ ನಂತರ ಅದನ್ನ ಅಡುಗೆಗಳಿಗೆಲ್ಲ ಉಪಯೋಗಿಸೋದು. ಹಾಗಾಗಿ ನಾನು ಕೂಡ ತೊಳೆ ತೊಳೆದಾದ ನಂತರ ಬಿಸಿಲಲ್ಲಿ ಈ ಥರ ಇಟ್ಟಿದ್ದೀನಿ. ಇದೊಂದು ನಾಲ್ಕೈದು ದಿನ ಆದ ನಂತರ ನಾವು ಅಡುಗೆ ಎಲ್ಲನೂ ಮಾಡೋದು. ಇದರಿಂದ ಏನೇನು ಅಡುಗೆ ಎಲ್ಲನೂ ಮಾಡ್ತೀವಿ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಆಗ್ತದಂತ ಇವತ್ತು ಕಿತ್ತಿದ್ದು.
ಸೊ ಗೈಸ್, ರಾಮಪತ್ರೆ ಎಲ್ಲ ನೋಡಿ ಎಷ್ಟು ಚಂದ ಒಣಗಿದೆ. ಇದನ್ನು ಮುಟ್ತಾ ಇದ್ರೆ ನೋಡಿ ಹೀಗೆ ಪುಡಿ ಆಗ್ತದೆ. ನೋಡಿದ್ರೆ ಸೌಂಡ್ ಕೇಳಿಸ್ತಿದೆಯಾ ನಿಮಗೆ? ಹಾಗೆ ನೋಡಿ ಎಲ್ಲ ರೆಡಿಯಾಗಿದೆ. ಮತ್ತು ನಿನ್ನೆ ವಿಡಿಯೋ ನೋಡ್ಕೊಂಡು ಕೆಲವೊಬ್ಬರು ಎಷ್ಟು ಜನ ಟೆನ್ಷನ್ ಮಾಡ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಅಂದರೆ ರಾಮಪತ್ರೆ ಮಾರಾಟ ಮಾಡೋದು ಕಾನೂನು ಬಾಹಿರ ನೋಡಿ, ಅದಕ್ಕಾಗಿ ಇವ್ರು ಇಷ್ಟೆಲ್ಲ ಕೊಯ್ದು ಮಾರಿ ಮಾಡಿದರೆ ಹೇಗೆ ಮಾರಾಟ ಮಾಡ್ತಾರೆ ಮತ್ತು ಎಲ್ಲಿ ಕೊಡ್ತಾರೆ ಅಂತೆಲ್ಲ ಕೆಲವೊಬ್ರಿಗೆ ಯೋಚನೆ ಬಂದಿರ್ಬೋದಲ್ವ. ನಾವು ಇದನ್ನು ಯಾವುದೇ ರೀತಿಯಾಗಿ ಮಾರಾಟ ಮಾಡೋದಕ್ಕೆ ಕೊಯ್ದಿರೋದಲ್ಲ, ಇದು ನಮ್ಮ ಮನೆ ಬಳಕೆಗೋಸ್ಕರ ಮಾಡಿರೋದು. ಇದಿಷ್ಟು ಬೇಕು ನಮಗೆ ಪ್ರತಿ ವರ್ಷವೂ ಅಷ್ಟೇ. ಮತ್ತು ನಮ್ಮ ಸಂಬಂಧಿಕರು ಕೇಳಿದ್ರೆ ಕೊಡೋದು, ಹಾಗೆ ಇಲ್ಲ ಅಂತಂದರೆ ನಾವೇನೇ ಎಲ್ಲ ಖಾಲಿ ಮಾಡೋದು. ಅದಕ್ಕಾಗಿ ಈ ಥರದೊಂದು ಪಾತ್ರೆಯಲ್ಲಿ ಹಾಕಿ ಇಡೋದು. ಒಂದು ವರ್ಷಕ್ಕೆ ಸಾಕಾಯ್ತದೆ ಇದು. ಮತ್ತು ಎಂತ ಹೇಳಿ ಔಷಧಿಗೆಲ್ಲ ಬರ್ತದೆ ನೋಡಿ. ಹಾಗಾಗಿ ನಾವು ಪ್ರತಿ ವರ್ಷವೂ ಒಂದು ಇಂತಿಷ್ಟು ನಮ್ಮ ಮನೆ ಬಳಕೆಗೋಸ್ಕರ ರಾಮಪತ್ರೆಯನ್ನು ಮಾಡಿಟ್ಕೊಂತೀವಿ. ಮತ್ತು ದೊಡ್ಡ ಕಾಡಿಗೆಲ್ಲ ಹೋಗಿ ತರೋದಿಲ್ಲ, ನಮ್ಮ ಮನೆ ಹತ್ತಿರ ಇರುವಂಥ ಎರಡು ಮರ ಇದೆಯಲ್ಲ, ಒಂದು ಮರ, ಅದರಿಂದನೇ ತೆಗೆದು ನಾವು ಮನೆ ಬಳಕೆಗೆ ಇಟ್ಕೊಳ್ಳೋದು. ನೋಡಿ ಇಷ್ಟೇ ಇದೆ. ನಮಗೂ ಗೊತ್ತಿದೆ ಗೈಸ್, ರಾಮಪತ್ರೆಯನ್ನು ಮಾರಾಟ ಮಾಡೋದು ಕಾನೂನು ಇಲ್ಲಲ್ಲ, ಅದಕ್ಕಾಗಿ ಅಂಥ ಸಾಹಸಕ್ಕೆಲ್ಲ ನಾವು ಹೋಗೋದಿಲ್ಲ. ಹಾಗೆ ಮತ್ತು ನಮಗೆ ಆ ಥರದ ದುಡ್ಡಿನ ಅವಶ್ಯಕತೆಯೂ ಏನಿಲ್ಲ, ನಮಗೆ ತೋಟದಿಂದ ಬಂದಿರುವಂಥ ದುಡ್ಡೇ ಸಾಕಾಗುತ್ತೆ. ಹಾಗಾಗಿ ಇದನ್ನು ನಾವು ಮನೆ ಬಳಕೆಗೋಸ್ಕರ ಮಾಡಿರೋದು ಅಷ್ಟೇ. ಮತ್ತು ಇದಿಷ್ಟು ಫುಲ್ ಆಯಿತು. ಇದೊಂದು ಸಣ್ಣ ಕವರಲ್ಲಿ ಹಾಕಿ ಇಡುವ, ತುಂಬತ್ತು. ಹಾಗೆ ಇದನ್ನು ಚೆಂದ ಮಾಡಿ ಇಡೋದು. ಹಾಗೆ ಇದು ಸ್ವಲ್ಪ ಜಾಸ್ತಿ ಉಳಿದ್ಬಿಡ್ತು, ಇದೊಂದು ಬೇರೆ ಕವರಿಗೆ ಹಾಕಬೇಕು, ತೆಗೆದಿಟ್ಟಿದ್ದೀನಿ. ಮತ್ತು ಹೋದ ವರ್ಷ ಮಾಡಿದಂಥ ರಾಮಪತ್ರೆ ನೋಡ್ತೀರಾ ಹೆಂಗಿದೆ ಹೇಳಿ ನೋಡಿ. ಸ್ವಲ್ಪ ಅಂದರೆ ಸ್ವಲ್ಪ ಇದೆ, ಸುಮಾರಷ್ಟು ಮಾಡಿದ್ವಿ ಹೋದ ವರ್ಷವೂ ಅಷ್ಟೇ ಮನೆ ಬಳಕೆಗೆ. ಮತ್ತು ಇದು ನೋಡಿ ಈ ಥರ ಆಗಿದೆ, ಇದು ಕೂಡ ಚೆನ್ನಾಗೇ ಇದೆ, ಸ್ವಲ್ಪ ಖಾಲಿ ಇತ್ತು, ಹಾಗಾಗಿ ಅರ್ಜೆಂಟಲ್ಲಿ ರಾಮಪತ್ರೆನ ಕೊಯ್ದು ಮಾಡಿದ್ವಿ. ನಾವು ಪ್ರತಿದಿನ ಕೂಡ ಅಡುಗೆಯಲ್ಲೆಲ್ಲ ಇದನ್ನು ಬಳಸ್ತಾ ಇರ್ತೀವಿ, ಹಾಗಾಗಿ ನಮಗೆ ಅವಶ್ಯಕತೆ ಇರ್ತದೆ ಇದನ್ನು ರಾಮಪತ್ರೆಯನ್ನು ಅಡುಗೆಗೆ ಹಾಕೋದು. ಕೆಲವೊಬ್ಬರು ಕೇಳ್ತಾ ಇದ್ರಲ್ಲ, ರಾಮಪತ್ರೆಯನ್ನು ಎಂತಕ್ಕೆ ನೀವು ಬಳಸ್ತೀರಿ, ಹಾಗೆ ಅದರಿಂದ ಏನು ಉಪಯೋಗ ಅಂತೆಲ್ಲ ಕೇಳ್ತೀವಲ್ಲ. ಅಡುಗೆಯಲ್ಲೇ ಬಳಸೋದ್ರಿಂದ ತುಂಬಾ ಉಪಯೋಗಗಳಿದೆ. ಹಾಗಾಗಿ ನಾವು ಅಡುಗೆಯಲ್ಲಿ ಉಪಯೋಗಿಸಿದ ನಂತರನೇ ಅದಕ್ಕೆ ನಮಗೆ ಅದರಿಂದ ಏನು ಉಪಯೋಗ ಅಂತೆಲ್ಲ ತಿಳಿತಾ ಹೋಗೋದು. ಹಾಗಾಗಿ ನೀವು ಕೂಡ ಅಡುಗೆಯಲ್ಲೆಲ್ಲ ರಾಮಪತ್ರೆಯನ್ನು ಬಳಸಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ರಾಮಪತ್ರೆ. ಹಾಗಾಗಿ ನಾನು ನಿಮಗೆ ಹೇಳೋದು, ಮತ್ತು ನಾವು ಕೂಡ ನಿನ್ನೆ ಮಾಡಿದ್ದು ರಾಮಪತ್ರೆಯನ್ನು ಇದಿಷ್ಟು. ಓಕೆ ಫ್ರೆಂಡ್ಸ್, ಈ ವ್ಲೋಗ್ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ತಿಳಿಸಿ. ಹಾಗೆ ನಾನು ಮಳೆಗಾಲದಲ್ಲಿ ಸುವರ್ಣಗಡ್ಡೆಯನ್ನೆಲ್ಲ ನೆಡೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಆವಾಗ ನಾನು ನೆಟ್ಟಿರುವಂಥ ಆ ಗಡ್ಡೆ ನಮಗೀಗ ಫಲ ಸಿಗ್ತಾ ಇದೆ ನೋಡಿ, ಎಷ್ಟು ಖುಷಿ ಆಗ್ತಿರಬೇಕು ಅಲ್ವಾ. ನಮಗೆ ಸಡನ್ನಾಗಿ ನಾವು ಏನೇ ಕೆಲಸಗಳನ್ನು ಮಾಡಿದ್ರೂ ಸಡನ್ನಾಗಿ ನಮಗೆ ಫಲ ಸಿಗಬೇಕು ಅಂತಂದರೆ ಅದು ಆಗೋದಿಲ್ಲ. ಅದಕ್ಕೂ ಕೂಡ ಒಂದು ಸಮಯ ಬರಬೇಕು, ಹಾಗೆ ಕಾಲ ಬರಬೇಕು, ನಾವು ಕಾಯಬೇಕು, ನಮಗೆ ತಾಳೆ ತಾಳ್ಮೆ ಇರಬೇಕು. ಹಾಗೆ ಅಲ್ವಾ ಗೈಸ್? ಯಾವುದೇ ಆದ್ರೂ ಅಷ್ಟೇ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರೆ ನೋಡಿ ಹಾಗೆ. ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮ್ಗೆ ಇಷ್ಟವಾಗಿರುತ್ತೆ ಅನ್ಕೊಂತೀನಿ. ಇಷ್ಟವಾಗ್ತಿದ್ರೆ like, share, comment and subscribe ಮಾಡಿ, ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.